ನಮಸ್ಕಾರ. ಕತೆಯ ಶೀರ್ಷಿಕೆ ಪ್ರಯಾಣ. ಇರೋ 3 ಸೀಟಲ್ಲಿ 1.5 ಸೀಟು ಒಬ್ಬನೇ ಕೂತಿದ್ದಾನೆ ದಡಿಯ, ಹೊಟ್ಟೆಗೆ ಏನ್ ತಿಂತಾನೋ ಏನೋ ಎಂದು ಬೈಕೋತ ಇಕ್ಕಟ್ಟಿನಲ್ಲಿ ತಿಕ್ಕಾಡುತ್ತಿದ್ದೆ. ಅದೆಷ್ಟೋ ಹೊತ್ತು ಕಾದು ಹತ್ತಿದ್ದ ಬಸ್ಸು ಅದು. ಒಳಗೆ ಹತ್ತಿ ಸುತ್ತಲೂ ನೋಡಿದೆ. ಎಲ್ಲ ಸೀಟುಗಳು ತುಂಬಿತ್ತು. ಅದೊಂದು 3 ಸೀಟಿನ ಸಾಲಿನಲ್ಲಿ ಇಬ್ಬರೇ ಕುಳಿತಿದ್ದರೂ ತುಂಬಿದಂತೆಯೇ ಕಾಣುತ್ತಿತ್ತು. ಕೂತದ್ದು ಇಬ್ಬರೇ ಆದರೂ ಉಳಿದಿದ್ದ ಖಾಲಿ ಸೀಟು ಅರ್ಧ ಮಾತ್ರ. ನನಗೆ ಕೂರಲು ಮನಸ್ಸಾಗಲಿಲ್ಲ. ಜಾಗ ಸಾಲದು, ಕೂತರೆ ನನಗೂ ಹಿಂಸೆ, ಈಗಾಗಲೇ ಕೂತಿರುವವರಿಗೂ ಇಕ್ಕಟ್ಟು ಎಂದುಕೊಂಡು ನಿಂತಿರುವುದೇ ವಾಸಿ ಎನ್ನಿಸಿ ನಿಂತೇ ಇದ್ದೆ. ಆದರೆ ಈಗ ತಾನೇ ಬಸ್ ಹತ್ತಿದ ನನ್ನತ್ತ ಧಾವಿಸಿ ಬಂದ ಕಂಡಕ್ಟರ್ ಬಿಡಲಿಲ್ಲ. ಬಂದವನೇ, ಇಲ್ಲಿ ಕೂತ್ಕೊಳ್ಳಿ ಸಾರ್ ಅಂದ. ಇರಲಿ ಪರವಾಗಿಲ್ಲ ಅಂದೆ. ಅವನಿಗೆ ಅದೇನನ್ನಿಸಿತೋ ಏನೋ, ಅವನ ಧ್ವನಿ ತಕ್ಷಣವೇ ಬದಲಾಯಿತು. ಬಸ್ ಹತ್ತಿದವರನ್ನು ಕೂರಿಸಿಯೇ ಟಿಕೆಟ್ ಪಡೆಯಬೇಕೆಂದು ಹಠ ತೊಟ್ಟಿದ್ದನೇನೋ ಘಟಪುತ್ರ. ಜಾಗ ಇದೆಯಲ್ಲ, ಕೂತ್ಕೊಳ್ಳಿ ಸಾರ್ ಅಂದ. ಇನ್ನೊಂದು ಸಲ ಬೇಡ ಎಂದರೆ ಅವನ ಮಾತಿನಲ್ಲಿ ಸರ್ ಎನ್ನುವ ಮರ್ಯಾದೆಯ ಶಬ್ದ ಉಳಿಯುವುದಿಲ್ಲ ಎನ್ನುವುದು ಖಾತ್ರಿ ಆಯಿತು ನನಗೆ. ಅನ್ಯ ವಿಧಿಯಿಲ್ಲದೆ ಇಕ್ಕಟ್ಟನ್ನು ಹೊಕ್ಕೆ. ಮೊದಲು ಕೂತವರಿಬ್ಬರೂ ಕಬಳಿಸಿದ ಜಾಗದಲ್ಲಿ ನಿದ್ದೆಗೆ ಜಾರಿದ್ದರು. ಮಲಗಿದ್ದಾರೆ ಪಾಪ, ಅವರಿಗೆ ತೊಂದರೆಯಾದೀತು ಎಂದು ಉಳಿದಿದ್ದ ಅಷ್ಟೇ ಜಾಗದಲ್ಲಿ ಅರ್ಧ ಕುಂಡಿ ಊರಿ ಕುಳಿತುಕೊಂಡೆ. ಕಂಡಕ್ಟರ್ ಟಿಕೆಟ್ ಕೊಟ್ಟು ಬಾಗಿಲ ಬಳಿ ಹೋಗಿ ನಿಂತ. ಬಸ್ಸು ಇನ್ನೂ 1 ಕಿಲೋಮೀಟರ್ ದೂರ ಹೋಗಿರಲಿಕ್ಕಿಲ್ಲ. ನನ್ನ ಮಗ್ಗುಲಿನ ನಿದ್ರಾಸುರ ಮೆಲ್ಲ ಮೆಲ್ಲಗೆ ನನ್ನ ಕಡೆ ವಾಲತೊಡಗಿದ. ಇರಲಿ, ನಿದ್ರೆಯಲ್ಲಿದ್ದಾನೆ ಪಾಪ ಎಂದು ಸುಮ್ಮನಿದ್ದೆ. 1 ಕಿಲೋಮೀಟರ್ ದಾಟಿದಾಗಲೇ ಸಂಪೂರ್ಣವಾಗಿ ನನ್ನ ಮೇಲೆಯೇ ಒರಗಿ ಬುಸುಗುಡತೊಡಗಿದ. ಮೊದಮೊದಲು ನಾನು ಸಹಿಸಿಕೊಂಡೆ. ಆದರೆ ಎಷ್ಟೆಂದು ಸಹಿಸಲಿ? ಅವನಿಗಂತೂ ಯಾವ ಪರಿವೆಯೂ ಇಲ್ಲ. ಸಂಪೂರ್ಣವಾಗಿ ನನ್ನ ಮೇಲೇ ಒರಗಿಬಿಟ್ಟಿದ್ದಾನೆ. ನನಗೆ ಭಾರವೆನಿಸತೊಡಗಿತು. ಎರಡೂ ಮೈ ತಾಕಿರುವ ಜಾಗ ಬೆವೆತು ಹೇಸಿಗೆ ಎನಿಸಿತು. ಸಹಿಸಲಾಗಲಿಲ್ಲ. ಕೂತಿರುವುದು ಅರ್ಧ ಸೀಟಿನಲ್ಲಿ, ಇಕ್ಕಟ್ಟಿನಲ್ಲಿ, ಅದರಲ್ಲೂ ಮಗ್ಗುಲಿನವನಿಂದ ಈ ಹಿಂಸೆ, ಛೇ ಎನಿಸತೊಡಗಿತು. ಸಹಿಸಲಾಗಲಿಲ್ಲ ನನಗೆ. ಸಹನೆ ತಾಳ್ಮೆಯ ಕಟ್ಟೆ ಒಡೆಯಿತು. ನಾನೂ ಇವನಂತೆಯೇ ಒಂದು ಸಂಪೂರ್ಣ ಸೀಟಿಗೆ ಹಣ ಕೊಟ್ಟಿರುವುದು, ಅರ್ಧ ಸೀಟಿಗಲ್ಲ ಎನ್ನುವುದು ಆಗ ನೆನಪಾಯಿತು ನನಗೆ.
ಮೈಮೇಲೆ ವಾಲುತ್ತಿದ್ದವನನ್ನು ಮೊದಲು ನಿಧಾನವಾಗಿ ತಳ್ಳಿದೆ. ಆಸಾಮಿಯಲ್ಲಿ ಏನೂ ಬದಲಾವಣೆ ಕಾಣಲಿಲ್ಲ. ನನಗೆ ಇನ್ನಷ್ಟು ಏರಿತು. ಒಂದೇ ಬಾರಿ ಜೋರಾಗಿ ನೂಕಿದೆ. ಆಗ ಕಣ್ಣು ಬಿಟ್ಟ. ಅತ್ತಿತ್ತ ನೋಡಿ ಏನೂ ಆಗದವನಂತೆ ಹಿಂದೆ ಒರಗಿ ಮತ್ತೆ ಕಣ್ಣು ಮುಚ್ಚಿದ. ನಾನು ಇಕ್ಕಟ್ಟಿನಲ್ಲಿದ್ದೇನೆ ಎನ್ನುವುದನ್ನು ನೋಡಿಯೂ ತನ್ನ ಪಾಡಿಗೆ ತಾನು ಹಿಂದೆ ಒರಗಿ ಮತ್ತೆ ಕಣ್ಣು ಮುಚ್ಚಿದ್ದು ನನ್ನನ್ನು ಮತ್ತಷ್ಟು ಕೆರಳಿಸಿತು. ಮೊದಲು ನಾನು ತೋರಿಸಿದ ಕಾಳಜಿ ಹೊಳೆಯ ಹುಣಸೆ ಹಣ್ಣಾಯಿತು ಎನ್ನಿಸಿದಾಗ ಒಳಕುದಿ ಹೆಚ್ಚಿತು. ಛೇ ಎನಿಸಿತು. ಅರ್ಧ ಕುಂಡಿಯಲ್ಲಿ ತುದಿಯಲ್ಲಿ ಕೂತವನು ಕಷ್ಟವಾದರೂ ಸರಿ ಎಂದು ದೃಢವಾಗಿ ನಿರ್ಧರಿಸಿ ಅತ್ತಿತ್ತ ಕೊಸರಿ ಒಂದೇ ಸಲಕ್ಕೆ ಹಿಂದಕ್ಕೆ ಸರಿದು ಬಿಟ್ಟೆ. ಮಗ್ಗುಲಿನವ ಎದ್ದ. ಆದರೆ ಏನೂ ಪ್ರತಿಕ್ರಿಯೆ ಇಲ್ಲ. ಮತ್ತೆ ಮಲಗಿದ. ನಾನೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಒರಗಲು ಬೆನ್ನಿಗೆ ಆಸರೆ ಸಿಕ್ಕಿತು ಎಂದು ಸುಮ್ಮನೆ ಕೂತೆ. ಬಸ್ಸು ಮುಂದೆ ಮುಂದೆ ಹೋದಂತೆ ಇಕ್ಕಟ್ಟಿನ ಹಿಂಸೆ ಹೆಚ್ಚಾಗತೊಡಗಿತು. ಕೂರಲು ಆಗುತ್ತಿಲ್ಲ ನನಗೆ. ಆದರೆ ಮಗ್ಗುಲಿನವ ನಿರರ್ಗಳವಾಗಿ ಬುಸುಗುಡುತ್ತಿದ್ದಾನೆ. ರೇಗಿ ಹೋಯಿತು. ಹೇಗಾದರೂ ಮಾಡಿ ಇಕ್ಕಟ್ಟಿನ ಅನುಭವ ಮಾಡಿಸಬೇಕು ಇವನಿಗೆ ಎನ್ನಿಸಿತು. ಕುಗ್ಗಿಸಿದ್ದ ನನ್ನ ಎದೆಯನ್ನು ನಿಧಾನವಾಗಿ ಹಿಗ್ಗಿಸತೊಡಗಿದೆ. ಅವನ ಕಡೆಯಿಂದ ಏನೂ ಪ್ರತಿಕ್ರಿಯೆ ಇಲ್ಲ. ಅಂಟಿಕೊಂಡಿದ್ದ ನನ್ನ ತೊಡೆಗಳನ್ನು ನಿಧಾನವಾಗಿ ಅಗಲಿಸುವ ಪ್ರಯತ್ನ ಮಾಡಿದೆ. ಆಗಲೂ ಪ್ರತಿಕ್ರಿಯೆ ಇಲ್ಲ. ಶೂ ಹಾಕಿದ್ದ ಅವನ ಕಾಲುಗಳ ಮೇಲೆ ಚಪ್ಪಲಿ ಹಾಕಿದ ನನ್ನ ಕಾಲುಗಳನ್ನು ಇಟ್ಟೆ. ಆಗಲೂ ಇಲ್ಲ. ನಿಧಾನವಾಗಿ ಅದುಮಿದೆ. ಇಲ್ಲವೇ ಇಲ್ಲ. ಅರೆ, ಏನಿದು? ನನಗೆ ಅನುಮಾನ ಶುರುವಾಯಿತು. ಇವನಿಗೆ ಇಕ್ಕಟ್ಟಿನ ಅನುಭವವಾಗುತ್ತಿದೆಯೋ ಇಲ್ಲವೋ, ಅಥವಾ ಆದರೂ ಪ್ರತಿಕ್ರಿಯಿಸದೆ ಕೂತಿರುವನೋ? ಇಷ್ಟಾದರೂ ಏನೂ ಆಗದವನಂತೆ ಆರಾಮಾಗಿ ಇದ್ದಾನೆ, ಹೇಗೆ ಸಾಧ್ಯ? ಹತ್ತಾರು ಯೋಚನೆಗಳು ಚಿತ್ತದ ತುಂಬ ಸಂಚರಿಸತೊಡಗಿದವು. ನನ್ನ ಪ್ರಯತ್ನಗಳೆಲ್ಲ ವಿಫಲವಾದ ಅಸಮಾಧಾನ ಬೇರೆ ಒಳಗೆ ಕಾಡುತ್ತಿತ್ತು. ಈ ಗೊಂದಲದಲ್ಲಿ ತಲೆಗೆ ಏನೋ ಹೊಳೆದಂತಾಯಿತು. ನನ್ನಷ್ಟಕ್ಕೇ ನಾನು ಯೋಚನೆಗಿಳಿದೆ. ಇವನಿಗೆ ಈ ಬಸ್ಸು ಪ್ರಯಾಣದ ಅನುಭವ ಹೆಚ್ಚಾಗಿಯೇ ಇರಬೇಕು. ಪ್ರಯಾಣದಲ್ಲಿ ಇಂತಹ ತೊಂದರೆಗಳು ಮಾಮೂಲಿ, ಸಹಿಸದೆ ಬೇರೆ ವಿಧಿ ಇಲ್ಲ. ತೊಂದರೆಯನ್ನು ಎದುರಿಸಿಯೇ ತೀರಬೇಕು. ಇರುವ ಇಕ್ಕಟ್ಟಿನಲ್ಲೇ ಆರಾಮವನ್ನು ಹುಡುಕುತ್ತಾ ಇರಬೇಕು. ಪರರ ಚಿಂತೆಯನ್ನು ಬಿಟ್ಟು ತನ್ನ ಪಾಡಿಗೆ ತಾನಿರಬೇಕು. ಆಗ ಮಾತ್ರ ಹೀಗೆ ನಿರರ್ಗಳವಾಗಿ ಬುಸುಗುಡಲು ಸಾಧ್ಯ ಎನ್ನುವ ಒಂದಷ್ಟು ಜೀವನ ಮೌಲ್ಯ ಸತ್ಯಗಳು ಅರಿವಾಗಿರಬೇಕು ಇವನಿಗೆ. ಹಾಗಾಗಿ ಅವನು ನಿಶ್ಚಿಂತೆಯಿಂದಿದ್ದಾನೆ. ಆದರೆ ನಾನು?
ಅವನನ್ನು ನೋಡಿದರೆ ಓದಿಕೊಂಡ ಜ್ಞಾನಿಯಂತೇನೂ ಕಾಣುತ್ತಿಲ್ಲ. ಆದರೂ ಅಷ್ಟಿಷ್ಟು ಓದಿಕೊಂಡು ಬುದ್ಧಿವಂತ ಅಂದುಕೊಂಡಿರುವ ನನಗೆ ಆತನನ್ನು ಸೋಲಿಸಲು ಆಗಲಿಲ್ಲ. ಏನು ಮಾಡಿದರೂ ಪ್ರತಿಕ್ರಿಯಿಸದೆ ಕೂತಿದ್ದ ಮಗ್ಗುಲಿನವನನ್ನು ನೋಡುತ್ತಾ ಇದ್ದೆ. ಇನ್ನೇನು ಮಾಡಬಹುದು ಎಂದು ಯೋಚಿಸುತ್ತಿದ್ದೆ. ಹೀಗೆ ಮಾಡಲೆ, ಹಾಗೆ ಮಾಡಲೆ ಎನ್ನುವ ಹತ್ತಾರು ಯೋಚನೆಗಳು ತಲೆಯೊಳಗೆ. ಅಷ್ಟೊತ್ತಿಗೆ ಬಾಗಿಲಿನಲ್ಲಿದ್ದ ಕಂಡಕ್ಟರ್ ನಾನು ಇಳಿಯಬೇಕಿದ್ದ ನಿಲ್ದಾಣದ ಹೆಸರು ಕೂಗಿದ. ಥಟ್ಟನೆ ಎಚ್ಚರಾದಂತಾಯಿತು. ಅರೆ, 1.5 ತಾಸಿನ ಹಾದಿ ಇಷ್ಟು ಬೇಗ ಸವೆದು ಹೋಯಿತೆ ಎಂದು ಆಶ್ಚರ್ಯವಾಯಿತು. ಮಗ್ಗುಲಿನವನೊಂದಿಗೆ ಸಂಘರ್ಷದಲ್ಲಿದ್ದ ನನಗೆ ಅಬ್ಬಾ, ಅಂತೂ ಬಂತಲ್ಲ ಎನ್ನುವ ಸಮಾಧಾನ ಒಂದು ಕಡೆಯಾದರೆ, ಛೇ, ಇವನ ಎದುರು ಸೋತೆನಲ್ಲ ಎನ್ನುವ ಅಸಮಾಧಾನ ಕಸಿವಿಸಿ ಉಂಟು ಮಾಡುತ್ತಿತ್ತು. ಕಂಡಕ್ಟರ್ ಮತ್ತೊಮ್ಮೆ ಕೂಗಿದ. ನಾನು ಎದ್ದೆ, ಅವನೂ ಎದ್ದ. ನಿಲ್ದಾಣ ಬಂತು, ಬಸ್ಸು ನಿಂತಿತು, ಪ್ರಯಾಣ ಮುಗೀತು. ಮೊದಲು ನಾನು ಇಳಿದೆ, ನನ್ನ ಹಿಂದೆ ಅವನೂ ಇಳಿದ. ನಾನು ಇಳಿದ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ಜನ ಬಸ್ಸು ಹತ್ತಿದರು. ಬಸ್ಸು ಮುಂದೆ ಹೋಯಿತು. ನಾನು ಒಮ್ಮೆ ಹಿಂತಿರುಗಿ ನೋಡಿದೆ. ಆ ಬಸ್ಸಿನ ನೆತ್ತಿಯ ಮೇಲೆ ಜೀವನ ಟ್ರಾವೆಲ್ಸ್ ಎಂಬ ಫಲಕ. ಒಳಗೆ ಕುಳಿತವರನ್ನು ಹೊತ್ತಿದ್ದ ಬಸ್ಸು ಮುಂದೆ ಹೋಯಿತು. ಇಳಿದವರು ಅವರ ಪಾಡಿಗೆ ಅವರು ಹೋದರು, ನನ್ನ ಪಾಡಿಗೆ ನಾನು ಹೊರಟೆ.